ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳೂ ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ದಯಪಾಲಿಸುತ್ತೇನೆ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಭಾಗೋಜಿ ಶಿಂಧೆಯ ಕುಷ್ಠರೋಗ ಕಳೆದದ್ದು, ಅಲ್ಲದೆ ಬಾಬಾ ನೀರಿನಿಂದ ದೀಪ ಬೆಳಗಿಸಿದ್ದು, ತಾಂಬೋಳಿಯೊಂದಿಗೆ ಕುಸ್ತಿಯಾಡಿ ಸೋತದ್ದು ಹಾಗೂ ಜವಾರಲಿ ಎಂಬ ಫಕೀರನ ಕಥಾಪ್ರಸಂಗವೆಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಸಾಯಿಬಾಬಾರವರು ಮಸೀದಿಯಲ್ಲಿ ಇರುವಾಗ ದೇವಿದಾಸ ಎಂಬ ಸಾಧುವು ಬಹಳ ದಿನಗಳಿಂದ ಶಿರಡಿಯಲ್ಲಿಯೇ ಇದ್ದನು. ಬಾಬಾರವರಿಗೆ ಅವನ ಸಂಘ ಸಂತಸವೆನಿಸಿತು. ಆದ್ದರಿಂದ ಅವರು ಕೆಲವು ಕಾಲ ಅವನೊಂದಿಗೆ ಮಾರುತಿ ದೇವಾಲಯದಲ್ಲಿದ್ದರು. ನಂತರ ಕೆಲವು ಕಾಲ ಒಂಟಿಯಾಗಿ ವಾಸಿಸುತ್ತಿದ್ದರು. ಆಮೇಲೆ ಜಾನಕಿದಾಸರು ಜಾನಕಿದಾಸರು ಬಂದು ಬಾಬಾರವರೊಡನೆ ಸಂಪರ್ಕವನ್ನು ಬೆಳೆಸಿಕೊಂಡರು. ಅತ್ತ ಗಂಗಾಗೀರ ಎಂಬ ಸಾಧುವೂ ಕೂಡ ಆಗಾಗ ಇವರಲ್ಲಿಗೆ ಬಂದು ಹೋಗುತ್ತಿದ್ದನು. ಇವರೆಲ್ಲರೂ ಸಾಯಿಬಾಬಾರನ್ನು ಕುರಿತು ಇಂಥ ಅಮೂಲ್ಯವಾದ ರತ್ನವನ್ನು ಹೊಂದಿರುವ ಶಿರಡಿಯೇ ನಿಜವಾಗಿಯೂ ಪುಣ್ಯದಾಯಕವಾಗಿದೆ ಎಂದು ನುಡಿದರೆ, ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರ ಶಿಷ್ಯರಾದ ಆನಂದ ಮಠದ ಆನಂದನಾಥ ಸ್ವಾಮಿಯು ಇದೇ ನೈಜವಾದ ಅಮೂಲ್ಯ ರತ್ನವೆಂದು ಬಾಬಾರವರು ತರುಣರಾಗಿದ್ದಾಗಲೇ ನುಡಿದಿದ್ದರು. ಶಿರಡಿಯಲ್ಲಿ ಮೊಯಿನುದ್ದೀನ್ ತಾಂಬೋಳಿ ಎಂಬ ಜಟ್ಟಿ ಇದ್ದನು. ಕೆಲವು ವಿಷಯಗಳಲ್ಲಿ ಬಾಬಾರವರಿಗೂ ಅವನಿಗೂ ಆಗಿ ಬರುತ್ತಿದ್ದಿಲ್ಲ. ಅವರೀರ್ವರು ಒಮ್ಮತಕ್ಕೆ ಬಾರದೆ ಕುಸ್ತಿ ಆಡುವರು. ಕುಸ್ತಿಯಲ್ಲಿ ಬಾಬಾರವರು ಸೋಲುವರು. ಅಂದಿನಿಂದ ಬಾಬಾರವರು ತಮ್ಮ ದೈನಂದಿನ ಉಡುಪನ್ನು ಬದಲಾಯಿಸಿ ಒಂದು ನಿಲುವಂಗಿಯನ್ನು ಧರಿಸಿ ತಲೆಗೆ ಬಟ್ಟೆ ಸುತ್ತಿದರು. ಆಸನಕ್ಕೆ ಗೋಣಿ ಚೀಲವನ್ನು ಉಪಯೋಗ ಮಾಡತೊಡಗಿದರು. ಹಿಂದೆ ಗಂಗಾಗೀರನೂ ಸಹ ಕುಸ್ತಿಪಟುವಾಗಿದ್ದನು. ಇದೇ ತರಹ ಅವನಲ್ಲೂ ಭಾವನೆ ಮೂಡಿ ಅವನು ತನ್ನ ಸಂಸಾರವನ್ನು ತ್ಯಜಿಸಿ ಸ್ವಾನುಭವ ಪಡೆಯಲೋಸುಗ ಪುಣತಾಂಜಿ ನದಿಯ ದಡದಲ್ಲಿ ಮಠವನ್ನು ಸ್ಥಾಪಿಸಿಕೊಂಡು ಶಿಷ್ಯರೊಡನೆ ವಾಸಿಸುತ್ತಿದ್ದನು. ಮೊದಮೊದಲು ಬಾಬಾರವರು ಹೆಚ್ಚಾಗಿ ಜನರೊಡನೆ ಬೆರೆಯುತ್ತಿರಲಿಲ್ಲ. ಬೆಳಿಗ್ಗೆ ಬೇವಿನ ಮರದ ಹತ್ತಿರ ಹೋಗಿ ಬರುತ್ತಿದ್ದರು. ಬಾಬಾ ಸಾಹೇಬರು ಬಾಬಾರಲ್ಲಿ ಬಹಳ ಭಕ್ತಿ ಇಟ್ಟಿದ್ದರು. ಅವರ ಕಿರಿಯ ಸಹೋದರನಾದ ನಾನಾಗೆ ಎರಡನೇ ಮದುವೆಯಾದರೂ ಮಕ್ಕಳಾಗಲಿಲ್ಲ. ಮುಂದೆ ಅವನಿಗೆ ಬಾಬಾರ ಕೃಪೆಯಿಂದಾಗಿ ಮಕ್ಕಳಾಗಲು ಅವರೀರ್ವರು ಬಾಬಾರ ಪರಮ ಭಕ್ತರಾಗುವರು. ನಂತರ ಬಾಬಾರ ಕೀರ್ತಿಯು ದಶ ದಿಕ್ಕುಗಳಲ್ಲಿ ಪಸರಿಸಲು ಜನರು ತಂಡೋಪತಂಡವಾಗಿ ಶಿರಡಿಗೆ ಬರಹತ್ತಿದರು. ಅವರಲ್ಲಿ ನಾನಾ ಸಾಹೇಬ ಚಾಂದೋರ್ಕರ ಮತ್ತು ಕೇಶವ ಚಿದಂಬರರಂಥವರು ಕೂಡ ಶಿರಡಿಗೆ ಬರುವಂತಾಯಿತು. ರಾತ್ರಿ ಹೊತ್ತು ಅವರು ದ್ವಾರಕಾಮಯಿಯಲ್ಲಿ ನಿದ್ರಿಸುತ್ತಿದ್ದರು. ಬಾಬಾರವರ ಆಸ್ತಿ ಎಂದರೆ ಹುಕ್ಕ ಸೇದುವ ಚಿಲುಮೆ, ನಿಲುವಂಗಿ, ಒಂದು ಸಟಕ ಅಂದರೆ ಬಡಿಗೆ, ಕಾಸ ಅಂದರೆ ಲೋಟ, ಚಿಮಟ ಮಲಗಲು ಮಲಗಲು ಒಂದು ಗೋಣಿಚೀಲ, ಇವಿಷ್ಟೇ ಅವರ ಆಸ್ತಿಯಾಗಿತ್ತು. ಹೀಗಿರಲು ಮುಂದೊಂದು ದಿನ ಮಳೆಗಾಲದ ಸಂದರ್ಭದಲ್ಲಿ ಚಂಡಮಾರುತವು ಆರ್ಭಟಿಸಲು ಭಾಗೋಜಿ ಶಿಂಧೆ ಎಂಬ ಬಡ ನಿರಾಶ್ರಿತನು ಇದ್ದ ಗುಡಿಸಲು ಗಾಳಿಗೆ ಹಾರಿಹೋಗಲು ಅವನು ನೆರೆಹೊರೆಯವರ ಆಶ್ರಯವನ್ನು ಬೇಡುವನು. ಯಾರೂ ಕೂಡ ಅವನ ಮನವಿಗೆ ಸ್ಪಂದಿಸದೆ ಕಂಗಾಲಾದ ಅವನು ಬಾಬಾ ಇರುವ ಮಸೀದಿಯತ್ತ ನಡೆಯುವಾಗ ಮತ್ತೆ ಜೋರಾಗಿ ಬೀಳುವ ಮಳೆ ಗಾಳಿಗೆ ಅವನು ನೆಲಕ್ಕೆ ಅಪ್ಪಳಿಸಲು ಬಾಬಾ ಎಂದು ಕೂಗುವನು. ಅಷ್ಟರಲ್ಲಿ ಬಾಬಾ ಅಲ್ಲಿ ಪ್ರತ್ಯಕ್ಷರಾಗಿ ಅವನನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತಾನಿರುವ ಮಸೀದಿಯತ್ತ ಬರುವರು. ಅಷ್ಟರಲ್ಲಿ ಬಾಬಾರ ಸ್ಪರ್ಶದಿಂದಾಗಿ ಅವನ ಕುಷ್ಠರೋಗವು ಮಾಯವಾಗಿ ಕುರೂಪಿಯಾದ ಅವನು ಸಕಲಾಂಗ ಸುಂದರನಾಗಿ ಶೋಭಿಸುವನು. ಇದರಿಂದಾಗಿ ಬಾಬಾಜಿಯ ಕೀರ್ತಿಯು ಎಲ್ಲ ಕಡೆಗಳಲ್ಲೂ ಹರಡಿತು. ಅಂದಿನಿಂದ ಜನರು ಬಾಬಾರನ್ನು ಸನ್ಯಾಸಿ ಮತ್ತು ವೈದ್ಯ ಎಂದು ಕರೆಯ ಹತ್ತಿದರು. ಅವರಿದ್ದ ಮಂದಿರಕ್ಕೆ ದ್ವಾರಕಾ ಮಂದಿರವೆಂದು ಹೆಸರು. ಆ ದ್ವಾರಕಾ ಮಂದಿರದ ಧುನಿಯ ಬೂದಿಯೇ ವಿಭೂತಿ ಮಾಡಿಕೊಟ್ಟು ಅದರಿಂದ ಅಸಂಖ್ಯಾತ ಭಕ್ತರ ರೋಗ ರುಜಿನಗಳು ದೂರ ಮಾಡಿದ ಬಾಬಾರವರ ಆ ಧುನಿಯು ಇಂದಿಗೂ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಾ ಬರುತ್ತಿದೆ. ಹೀಗೆ ಲೀಲಾಮೂರ್ತಿಯಾದ ಬಾಬಾರವರು ಶಿರಡಿಯಲ್ಲಿ ನೆಲೆಸಿರುವುದರಿಂದ ಈ ಗ್ರಾಮವು ಬಹಳ ಮಹತ್ವ ಪಡೆದುಕೊಂಡಿತು. ಬಾಬಾರವರ ದೃಷ್ಟಿಯಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಕ್ರಿಸ್ತ ಹೀಗೆ ಎಲ್ಲ ಜಾತಿಯವರಿಗೂ ಸಮಾನರಾಗಿದ್ದರು. ಭಕ್ತರು ತಮ್ಮ ತಮ್ಮ ಕೆಲಸ ಕಾರ್ಯವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಬಾಬಾರವರ ದರ್ಶನ ಮಾಡಿ ಅವರು ಕೊಡುವಂತಹ ಜೋಳಿಗೆಯಲ್ಲಿನ ವಿಭೂತಿ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋದರೆ ಭಕ್ತರ ಎಲ್ಲ ಕಾರ್ಯಗಳು ಸಂಶಯವಿಲ್ಲದೆ ಸಿದ್ಧಿಸುತ್ತಿದ್ದವು. ಈ ಹಿಂದೆ ಹೇಳಿದಂತೆ ಬಾಬಾ ಅವರಿಗೆ ದೀಪಗಳೆಂದರೆ ಬಹಳ ಇಷ್ಟ. ಆದ್ದರಿಂದ ಅವರು ಪ್ರತಿ ಎಣ್ಣೆ ಅಂಗಡಿಯವರ ಬಾಗಿಲಿಗೆ ಹೋಗಿ ಎಣ್ಣೆ ಬೇಡಿ ತಂದು ದೀಪ ಉರಿಸುತ್ತಿದ್ದರು. ಆ ಗ್ರಾಮದ ಹಿರಿಯ ವ್ಯಕ್ತಿಯಾಗಿದ್ದ ಭಾಟೆ ಎಂಬುವನು ಎಣ್ಣೆ ಮಾರುವ ಎಲ್ಲ ವ್ಯಾಪಾರಿಗಳಿಗೆ ಎಣ್ಣೆ ಕೊಡದಂತೆ ನಿರ್ಬಂಧನೆಯನ್ನು ಹೇರಿದನು. ಈ ಸನ್ನಿವೇಶವನ್ನು ಅರಿತುಕೊಂಡ ಬಾಬಾ ಭಾಗೋಜಿಗೆ ಕರೆದು ನೀರನ್ನು ತರಲು ಹೇಳಿದರು. ಆ ಹಣತೆಗಳಿಗೆಲ್ಲ ನೀರನ್ನು ಸುರಿಯಲು ಹೇಳುವರು. ನಂತರ ಚಿಮಟೆಯಿಂದ ಬೆಂಕಿ ಚಿಮ್ಮಿಸಲು ದೀಪ ಉರಿಸಿದ್ದುದನ್ನು ಕಂಡ ಭಾಟೆ ಇವರು ಸಾಕ್ಷಾತ್ ಅವತಾರಿ ಪುರುಷರೆಂದು ಬಾಬಾಗೆ ಶರಣಾಗಿ ಕ್ಷಮೆ ಕೋರುತ್ತಾನೆ. ಮುಂದೊಂದು ದಿನ ರೋಚಲೆ ಎಂಬ ಮುಸ್ಲಿಂ ವ್ಯಕ್ತಿಯು ಬಾಬಾರ ಮಹಿಮೆಯನ್ನು ತಿಳಿದುಕೊಂಡು ಅವರನ್ನು ದರ್ಶನ ಮಾಡಲು ಒಂದು ದಿನ ಮಸೀದಿಗೆ ಆಗಮಿಸಿದಾಗ ಬಾಬಾರು ಭಕ್ತರು ಬಾಬಾಗೆ ಆರತಿ ಮಾಡುವ ದೃಶ್ಯವನ್ನು ಕಂಡ ರೋಚಲೆ ರೋಚಲೆ ಅವನು ಬಾಬಾ ಈ ಮಸೀದಿಯನ್ನು ಅಪವಿತ್ರಗೊಳಿಸುತ್ತಿದ್ದಾರೆಂದು ಬಗೆದು ಬಡಿಗೆಯಿಂದ ಆ ಭಕ್ತರನ್ನು ಹೊಡೆಯಲು ಮುಂದಾದಾಗ ಅಷ್ಟರಲ್ಲಿ ಸಾಯಿಬಾಬಾರವರು ತನ್ನ ಕೈ ಅಡ್ಡ ತಂದು ಅವನನ್ನು ತಡೆದು ಅವನ ಎದುರಿಗೆ ತನ್ನ ಮುಂಗ ಅಂಗೈಯನ್ನು ತೋರಲು ಬಾಬಾರ ಅಂಗೈಯಲ್ಲಿ ಮಕ್ಕಾ, ಮದೀನಾ ಹಾಗೂ ಕುರಾನ್ ಕಂಡುಬರುವುದು. ಈ ದೃಶ್ಯವನ್ನು ಕಂಡ ರೋಚಲೆ ಕೈಯಲ್ಲಿನ ಬಡಿಗೆ ಕ್ರೋಚಲೆ ಕೈಯಲ್ಲಿನ ಬಡಿಗೆಯು ತನ್ನಷ್ಟಕ್ಕೆ ತಾನೇ ಕೆಳಗೆ ಬೀಳುತ್ತದೆ. ನಂತರ ಅವನು ದಿಗ್ಭ್ರಮೆಗೊಂಡವನಾಗಿ ಬಾಬಾರ ಪಾದಗಳಿಗೆ ನಮಸ್ಕರಿಸುವನು. ಸಾಕ್ಷಾತ್ ರುದ್ರ ಸಹಿತ ದತ್ತಾವತಾರಿಯಾದ ಬಾಬಾರವರು ಹಿಂದೂ ಮುಸ್ಲಿಮರ ಸ್ನೇಹಜೀವಿ ಎಂದೇ ಹೆಸರಾಗಿದ್ದರು. ಯೋಗ, ತ್ಯಾಗ, ತಪಸ್ಸು, ಜ್ಞಾನ ಎಂಬ ನಾಲ್ಕು ತತ್ವಗಳು ಮೋಕ್ಷದ ದಾರಿಗೆ ಸಾಧನಗಳಾಗಿವೆ. ನಮಗೆ ಬೇಕಾದ್ದನ್ನು ಆರಿಸಿಕೊಂಡು ಜೀವನದಲ್ಲಿ ಮೋಕ್ಷ ಪಡೆದುಕೊಳ್ಳಬೇಕು. ಮೋಕ್ಷವೇ ಬಾಳಿನ ಗುರಿಯಾಗುತ್ತದೆ. ನಮ್ಮಿಂದ ಎಷ್ಟು ಒಳ್ಳೆಯದನ್ನು ಮಾಡಲು ಸಾಧ್ಯವಿದೆ ಅಷ್ಟನ್ನು ಮಾಡಬೇಕು. ಅಂದಾಗ ಅಂದಾಗ ಮಾತ್ರ ನಾವು ನಿಜವಾದ ಮಾನವರಾಗುವಲ್ಲಿ ಸಂದೇಹವೇ ಇಲ್ಲ. ಬದುಕಿನಲ್ಲಿ ಅರಿವನ್ನು ಪಡೆದುಕೊಂಡಾಗ ಮಾತ್ರ ಮೋಕ್ಷ ಸಾಧನೆ ಸಾಧ್ಯ ಎಂದು ಬಾಬಾ ತಿಳಿಸಿದ್ದಾರೆ. ಬಾಬಾರವರು ಭಕ್ತರಲ್ಲಿ ಅಪಾರವಾದ ಪ್ರೇಮವನ್ನು ಬೆಳೆಸಿಕೊಂಡಿದ್ದರು. ಅವರು ಭಕ್ತರನ್ನು ಹಾಗೂ ವೈರಿಗಳನ್ನು ಒಂದೇ ದೃಷ್ಟಿಯಿಂದ ನೋಡುತ್ತಿದ್ದರು. ಹಿಂದೆ ಮೊಯಿನುದ್ದೀನ್ ತಾಂಬೋಳಿ ಹಾಗೂ ಬಾಬಾರ ನಡುವೆ ಕುಸ್ತಿ ನಡೆದ ಐದು ವರ್ಷಗಳ ನಂತರ ಅಹಮದ್ ನಗರದ ಜವಾರಲಿ ಎಂಬ ಫಕೀರನು ತನ್ನ ಶಿಷ್ಯರೊಂದಿಗೆ ಶಿರಡಿಗೆ ಬರುವನು. ಅವನು ಶಿರಡಿಯ ವೀರಭದ್ರಸ್ವಾಮಿ ದೇವಸ್ಥಾನದ ಹತ್ತಿರದಲ್ಲಿದ್ದ ದೊಡ್ಡ ಕೊಠಡಿಯೊಂದರಲ್ಲಿ ಬಿಡಾರ ಹೂಡಿದ್ದನು. ಅವನು ಒಳ್ಳೆಯ ವಿದ್ವಾಂಸನಾಗಿದ್ದನು. ತನ್ನ ಮಧುರವಾದ ಕಂಠದಿಂದ ಕುರಾನನ್ನು ಬಾಯಿಪಾಠವಾಗಿ ಹೇಳುತ್ತಿದ್ದನು. ಕೆಲ ದಿನಗಳ ಮೇಲೆ ಅವನು ಶಿರಡಿಯಲ್ಲಿ ಈದ್ಗಾ ಕಟ್ಟಲು ಪ್ರಯತ್ನಿಸಿದನು. ಆದರೆ ಜನಗಳ ಮನಸ್ತಾಪದಿಂದಾಗಿ ಅವನು ಶಿರಡಿಯನ್ನು ತೊರೆದು ಮತ್ತೆ ರಾಹತ್ತಾಗೆ ಹೋಗಿ ನೆಲೆಸ ಹತ್ತಿದನು. ಆದರೆ ಅವನು ಆಗಾಗ ಶಿರಡಿಗೆ ಬಂದು ಬಾಬಾರವರೊಂದಿಗೆ ಮಸೀದಿಯಲ್ಲಿ ತಂಗುತ್ತಿದ್ದನು. ಜನರು ಇದನ್ನು ನೋಡಿ ಬಾಬಾ ಅವನ ಶಿಷ್ಯರೆಂದು ಭಾವಿಸತೊಡಗಿದರು. ಇದರಿಂದಾಗಿ ರಾಹತ್ ಫಕೀರನಿಗೆ ತನ್ನ ಅಹಂಕಾರವು ಇನ್ನಷ್ಟು ಹೆಚ್ಚಾಯಿತು. ಆದರೆ ಮುಂದೊಂದು ದಿನ ಅವನು ದೇವಿದಾಸನಿಂದ ಸೋಲನ್ನು ಅನುಭವಿಸಿ ಮುಂದೆ ಶಿರಡಿಯನ್ನು ತೊರೆದು ವಿಜಯಪುರಕ್ಕೆ ಹೋಗಿ ನೆಲೆಸಿದನು. ಅಲ್ಲದೆ ಬಾಬಾರವರು ತನ್ನ ಶಿಷ್ಯರೆನ್ನುವುದನ್ನು ಮರೆತು ಅವರ ಅವತಾರಿಕರೆಂದು ಗೊತ್ತಾದ ಮೇಲೆ ಪಶ್ಚಾತ್ತಾಪ ಹೊಂದಿದವನಾಗಿ ಮತ್ತೆ ಬಾಬಾರವರಲ್ಲಿ ಬಂದು ಕ್ಷಮೆ ಕೋರಿ ಉದ್ಧಾರ ಹೊಂದಿದನು. ಹೀಗೆ ತಾನೇ ಪರಬ್ರಹ್ಮನಾದರೂ ಲೋಕರೂಢಿಯಂತೆ ವೆಂಕೋಸಾರವರಿಂದ ನಾದಯೋಗ ಮತ್ತು ವಾರಿಸ್ ಅಲಿಶಾರವರಿಂದ ಯೋಗ ರಹಸ್ಯವನ್ನು ಅಭ್ಯಸಿಸಿದ ಬಾಬಾ ಸುಮಾರು ಹದಿನೆಂಟು ಹತ್ತೊಂಬತ್ತು ಸಂವತ್ಸರಗಳವರೆಗೆ ಬಾಬಾ ಶಿರಡಿಯಲ್ಲಿ ಹಲವಾರು ಲೀಲೆಗಳನ್ನು ತೋರುವ ಮೂಲಕ ಭಕ್ತರನ್ನು ಉದ್ಧರಿಸುವರು. ಹಿಂದೆ ಶ್ರೀಪಾದ ಶ್ರೀವಲ್ಲಭರು ಹೇಳಿದಂತೆ ಶ್ರೀ ಸಾಯಿಬಾಬಾರವರು ಕ್ರಿಯಾಯೋಗಕ್ಕಾಗಿ ಶ್ಯಾಮಚರಣ ಲಹರಿಯವರಲ್ಲಿಗೆ ಹೋಗುವುದನ್ನು ಈ ಮುಂದಿನ ಅಧ್ಯಾಯದಲ್ಲಿ ಆಲಿಸಿರಿ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.